ಒಂದು ಕೈಯಲ್ಲಿ, ಬಲಗೈಯಲ್ಲಿ ತಾಯಿಯ ಕೈಲಿದ್ದ ಕಡಗೋಲನ್ನು ಹಿಡ್ಕೊಂಡ, ಎಡಗೈಯಲ್ಲಿ ಹಗ್ಗವನ್ನು ಹಿಡ್ಕೊಂಡ. ಹೀಗೆ ನಿಂತ ಕೃಷ್ಣನನ್ನು ಕಂಡಂತಹ ಯಾರು ಅಲ್ಲಿದ್ದಂತಹ ರುಕ್ಮಿಣೀ ದೇವಿ ತುಂಬ ಸಂತೋಷಪಟ್ಲು. ಆಹಾಹಾ, ಇವಾಗಿರುವಂತಹ ಕೃಷ್ಣನಿಗಿಂತಲೂ ಈ ಹಗ್ಗವನ್ನು ಕಡಗೋಲನ್ನು ಕೈಯಲ್ಲಿ ಹಿಡಿದಂತಹ ಕೃಷ್ಣನ ಸ್ವರೂಪ ಎಷ್ಟು ಮುದ್ದಾಗಿದೆ, ಎಷ್ಟು ಚಂದವಾಗಿದೆ, ಈ ಸ್ವರೂಪ ಹಾಗೇ ನೆಲೆಸಿರಬೇಕು ಎಂದು ರುಕ್ಮಿಣೀ ದೇವಿ ನನ್ನ ಮನಸ್ಸಿನಲ್ಲಿ, ಹೇ ಪ್ರಭೋ, ನೀನು ಬಾಲಕನಾಗಿ ಈ ರೀತಿ ಹಗ್ಗವನ್ನು ಕಡೆಗೋಲನ್ನು ಹಿಡಿದ ಸ್ವರೂಪದಲ್ಲಿ ನೆಲೆಸಿರಬೇಕು ಎಂದು ಪ್ರಾರ್ಥನೆ ಮಾಡಿಕೊಳ್ತಾಳೆ. ಅದಷ್ಟೇ ಅಲ್ಲ, ತದೈವ ಭೈಷ್ಮೀಂ ಚ ಸಮೀಕ್ಷ್ಯ ಮಾಧವಂ ತದಾಪ್ಯನಂತಾಕೃತಿ ದೃಷ್ಟಮತ್ಯಪಿ ಪುನಃ ಪುನಃ ನೂತನ ಮೇತದಾಕೃತಿಂ ನಿರ್ವಾಪಯಾಮಾಸ ತದಾ ತದಾಕೃತಿಂ. ನೋಡಿದಷ್ಟು ಆನಂದ, ಒಮ್ಮೆ ನೋಡಿದರೆ ಇನ್ನೂ ನೋಡಬೇಕು, ಮತ್ತಷ್ಟು ನೋಡಬೇಕು, ನೋಡ್ತಲೇ ಇರಬೇಕು ಎಂದು ಅನ್ನಿಸುವಂತಹ ಸುಂದರವಾದ ಆಕೃತಿ ಕೃಷ್ಣನದ್ದು. ಸದಾಪ್ಯ ಅನಂತಾಕೃತಿಯಲ್ಲಿ ಇದೊಂದು ಅದ್ಭುತವಾದ ಆಕೃತಿ. ಈ ರೀತಿ ಮಾಧವ ಒಂದು ಕೈಯಲ್ಲಿ ಕಡಗೋಲನ್ನು ಮತ್ತೊಂದು ಕೈಯಲ್ಲಿ ಹಗ್ಗವನ್ನು ಹಿಡಿದಂತಹ ಸ್ವರೂಪಕ್ಕೆ ಮನಸ್ಸೋತಳು ರುಕ್ಮಿಣೀದೇವಿ. ಅದೇ ರೀತಿ ಕೃಷ್ಣ ಯಾವ ರೀತಿ ದೇವಕಿಗೆ ದರ್ಶನ ಕೊಟ್ಟನೋ ಅದೇ ರೀತಿಯಾದ ಒಂದು ಮೂರ್ತಿಯನ್ನು ಮಾಡಿಟ್ಟಳು ರುಕ್ಮಿಣೀದೇವಿ. ತನ್ನ ಅಂತರ್ಗೃಹದಲ್ಲಿ ಆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಜನಾನ್ ವಿಡಂಬಯಂತಿ ಸಾ ನಿತ್ಯಂ ತತ್ ಪ್ರತಿಮಾಗತಂ ಪೂಜಯಾಮಾಸ ವಿಭವೈಹಿ ಸಾಕ್ಷಾತ್ತಂ ಪೂಜಯಂತ್ಯಪಿ. ತಾನು ಪೂಜೆ ಪುನಸ್ಕಾರಗಳನ್ನು ಮಾಡಲು ಉಪಕ್ರಮಿಸಿದಳು ರುಕ್ಮಿಣೀದೇವಿ. ಕೃಷ್ಣನಿಗೆ ಆವಾಹಯಾಮಿ, ಆಸನಂ ಸಮರ್ಪಯಾಮಿ, ಅರ್ಚನಂ ದಾಸ್ಯಂ ಸಕಲ ವಿಧವಾದ ಅರ್ಚನೆಗಳನ್ನು ಮಾಡಿ ತುಂಬ ಸಂತೋಷದಿಂದ ಕೃಷ್ಣ ವಿಗ್ರಹಕ್ಕೆ ಪೂಜೆ ಮಾಡುತ್ತಾ ಕಾಲವನ್ನು ಕಳೆಯುತ್ತಿದ್ದಳು ರುಕ್ಮಿಣೀದೇವಿ. ಕೃಷ್ಣನನ್ನು ಆ ರೀತಿಯಾಗಿ ಜೋಪಾನವಾಗಿ ಉಪಾಸನೆ ಮಾಡ್ತಾಯಿದ್ಳು. ಮುಂದೆ ಕೃಷ್ಣಾವತಾರವೆಲ್ಲ ಮುಗಿದ ನಂತರ ರುಕ್ಮಿಣೀದೇವಿ ಯಾವ ಕೃಷ್ಣನನ್ನು ಪೂಜಿಸುತ್ತಾ ಇದ್ದಳೋ ಆ ಮೂರ್ತಿಯನ್ನು ಅರ್ಜುನನು ರುಕ್ಮಿಣಿಯ ಉದ್ಯಾನದಲ್ಲಿ ಸ್ಥಾಪನೆ ಮಾಡುತ್ತಾನೆ. ಮುಂದೆ ಪಾಂಡವರೆಲ್ಲ ತಮ್ಮ ಸ್ವರ್ಗಾರೋಹಣ ಮಾಡಿದ ನಂತರ ದ್ವಾಪರ ಯುಗದೆಲ್ಲ ಕಳೆದು ಕಲಿಯುಗ ಪ್ರಾರಂಭವಾಗೋದಕ್ಕಿಂತ ಮುಂಚೆ, ಕಲಿಯುಗ ಪ್ರಾರಂಭವಾದ ನಂತರ ಆ ವಿಗ್ರಹ, ಯಾವ ರುಕ್ಮಿಣೀ ದೇವಿ ಕೃಷ್ಣನನ್ನು ಪೂಜನೆ ಮಾಡ್ತಾ ಇದ್ಲಲ್ಲ ವಿಗ್ರಹ, ಆ ವಿಗ್ರಹವು ಗೋಪಿಚಂದನವಾಗಿ ಆ ಗೆಡ್ಡೆಯಲ್ಲಿ ಹೂತೋಗಿತ್ತು ಅಂತ ಹೇಳ್ತಾರೆ. ಗೋಪಿಚಂದನ ಅನ್ನೋದು ಒಂದು ಅದ್ಭುತವಾದ ಒಂದು ವಸ್ತು ನೋಡಿ. ಗೋಪಿಕಾ ಸ್ತ್ರೀಯರೆಲ್ಲ ಕೃಷ್ಣನೊಟ್ಟಿಗೆ ಅಲ್ಲಿ ಆ ರಾಸಕ್ರೀಡೆ ಮಾಡ್ತಾ ಇರಬೇಕಾದ್ರೆ ತಮ್ಮ ಮೈಯಲ್ಲಿ ಚಂದನವನ್ನು ಲೇಪನ ಮಾಡ್ಕೊಳ್ತಾ ಇದ್ರಂತೆ. ಆ ಯಮುನಾ ನದಿಯಲ್ಲಿ ಸ್ನಾನ ಮಾಡಿದ ನಂತರ ಆ ಯಮುನಾ ನದಿಯಲ್ಲಿ ತಮ್ಮ ಚಂದನವೆಲ್ಲ ಹೋಗಿ ಅದು ಒಂದು ಗೆಡ್ಡೆಯಾಗಿ ಅದೇ ಗೋಪಿ ಚಂದನವಾಯಿತು ಅಂತ ಹೇಳ್ತಾರೆ. ಗೋಪಿ ಚಂದನದ ಗೆಡ್ಡೆಯಲ್ಲಿ ದೈವೇಚ್ಛೆಯಂತೆ ಕಲಿಯುಗ ಪ್ರಾರಂಭವಾದ ನಂತರ ಆ ಗೋಪಿಚಂದನ ಗಡ್ಡೆಯಲ್ಲಿ ಆ ವಿಗ್ರಹ ಸೇರ್ಕೊಂಡ್ಬಿಡತ್ತೆ, ಹೂತು ಹೋಗ್ಬಿಡತ್ತೆ. ಮುಂದೆ ಒಬ್ಬ ನಾವಿಕನು ಹಡಗಿನಲ್ಲಿ ಇದು ಸಾಮಾನ್ಯ ಗೋಪಿಚಂದನ ಎಂದು ಭಾವಿಸಿ ಆ ಕೃಷ್ಣಮೂರ್ತಿಯನ್ನು ಹಡಗಿನಲ್ಲಿ ಹಾಕ್ಕೊಂಡು ಬರ್ತಾನೆ. ಅದು ದ್ವಾರಕೆಯಿಂದ ದಕ್ಷಿಣ ಭಾರತದ ಕಡೆಗೆ ಬರುತ್ತೆ, ಆ ಹಡಗು ಬರುತ್ತೆ. ಅದರಲ್ಲಿ ಗೋಪಿಚಂದನ ಗೆಡ್ಡೆಯಲ್ಲಿ ಕೃಷ್ಣನ ಮೂರ್ತಿ ಇರತ್ತೆ. ಇದು ಈ ಮಲ್ಪೆ ಪ್ರದೇಶವನ್ನು ಸೇರುವಷ್ಟರಲ್ಲಿ ಅಲ್ಲಿದ್ದಂತಹ ಸಾಕ್ಷಾತ್ ಯಾರು, ಮಧ್ವಾಚಾರ್ಯರು ಅಲ್ಲಿ ಉಡುಪಿ ಕ್ಷೇತ್ರದಲ್ಲಿ ಪರಮಾತ್ಮನನ್ನು ಸ್ತೋತ್ರ ಮಾಡಿ ಉಪಾಸನೆ ಮಾಡ್ತಾ ಇರುವಂತಹ ಕಾಲ ವಿಶೇಷ. ಆ ಸಮಯದಲ್ಲಿ ಉಡುಪಿ ಕ್ಷೇತ್ರದಲ್ಲಿ ಮಧ್ವಾಚಾರ್ಯರು ಮನಸ್ಸಿನಲ್ಲೇ ಪರಮಾತ್ಮನನ್ನು ಕುರಿತು ಸ್ತೋತ್ರ ಮಾಡಬೇಕಾದ್ರೆ ಒಂದು ವಿಷಯವನ್ನು ಪರಮಾತ್ಮನೊಟ್ಟಿಗೆ ವಿಜ್ಞಪ್ತಿ ಮಾಡ್ಕೊಳ್ತಾನೆ. ಪ್ರಭೋ, ನೀನು ತ್ರೇತಾಯುಗದಲ್ಲಿ ರಾಮನಾಗಿ ಅವತಾರ ಮಾಡಿದೆ, ದ್ವಾಪರ ಯುಗದಲ್ಲಿ ಕೃಷ್ಣನಾಗಿ ಅವತಾರ ಮಾಡಿದೆ, ಆದರೆ ಕಲಿಯುಗದ ಜನರು ನಿನ್ನ ನೋಡಬೇಕು ಅಂತ ಆಸೆ ಪಟ್ಟರೆ ಹೇಗೆ? ನೀವು ಅವ್ರಿಗೋಸ್ಕರ ಒಂದು ಅವತಾರ ಮಾಡಬೇಕಲ್ಲ. ಕಲಿಯುಗದಲ್ಲಿ ಕೃಷ್ಣನನ್ನು ನೋಡಿ ಆನಂದ ಪಡಬೇಕು ಅಂತ ಎಷ್ಟು ಜನ ಭಕ್ತಕೋಟಿ ಕಾಯ್ತಾ ಇರ್ತಾರೆ. ಅವರ ಅನುಭವಕ್ಕೂ ನೀನು ಬರಬೇಕು. ಅವರ ಸಾಧನಾ ಮಾರ್ಗದಲ್ಲಿ ವಿಘ್ನಗಳನ್ನೆಲ್ಲ ಪರಿಹಾರ ಮಾಡಿ ಅವರ ಮನಸ್ಸಿಗೆ ಸಂತೋಷ ಪಡಿಸಬೇಕು. ನೀನು ಒಂದು ಸುಂದರವಾದ ಆಕೃತಿಯಲ್ಲಿ ಕಲಿಯುಗದಲ್ಲೂ ಜನರಿಗೆ ಕಾಣಿಸಿಕೊಳ್ಳಬೇಕು. ಲೌಕಿಕೇಂದ್ರಿಯ ಗೋಚರ ಅಂತ ಹೇಳ್ತಾರೆ. ಸಾಮಾನ್ಯ ಲೌಕಿಕ ದೃಷ್ಟಿಗೂ ಗೋಚರನಾಗಿದ್ದು ಕೃಷ್ಣ ದ್ವಾಪರ ಯುಗದಲ್ಲಿ ನೋಡಿ ಎಲ್ಲರ ಕಣ್ಣಿಗೂ ಕಾಣಿಸ್ಕೊಂಡ. ಕಲಿಯುಗದಲ್ಲಿ ನಮ್ಮ ಕಣ್ಣಿಗೂ ಕಾಣಿಸ್ಬೇಕಲ್ಲ, ಒಂದು ಸ್ವರೂಪದಲ್ಲಿ ಬರಬೇಕಲ್ಲ ಎಂದು ಮಧ್ವಾಚಾರ್ಯರು ಮನಸ್ಸಿನಲ್ಲಿ ಕೃಷ್ಣನಿಗೆ ಸ್ತೋತ್ರ ಮಾಡ್ತಾ ಇರುವಂತಹ ಸಮಯದಲ್ಲಿ ಯೋಗ ದೃಷ್ಟಿಯಲ್ಲಿ ಒಂದು ವಿಷಯವನ್ನು ಕಂಡುಕೊಳ್ಳುತ್ತಾರೆ. ಅದೇನು ಅಂದರೆ, ಅಲ್ಲಿ ಆ ಮಲ್ಪೆಯ ಸಮೀಪ ಹಡಗು ಬರ್ತಾ ಇತ್ತು. ಆ ಹಡಗಿನ ಗೋಪಿಚಂದನ ಗೆಡ್ಡೆಯಲ್ಲಿ ಆ ಕೃಷ್ಣನ ಮೂರ್ತಿ ಇತ್ತು. ಆ ಹಡಗು ಅಲ್ಲಿಗೆ ಮುರಿದೋಯಿತು. ನಿಮಜ್ಜತ್ ವಾರಿಧಾವತ್ರ ಮಧ್ವಾಹ್ಯಸ್ಯ ಮಹಾತ್ಮನಃ ಮುನೇಹೇ ದಂಶಾಂತವಾತೇನ ತೀರಂ ಪ್ರಾಪೋಡುಪಂ ತಥಾ ಎಂದು ಪ್ರಗೃಹ್ಯಾನಂದ ತೀರ್ಥಸ್ಥಾಂ ಪ್ರತಿಷ್ಠಾಪ್ಯ ಮುದಾನ್ವಿತಃ ನಾಗಾಸನಸ್ಯ ನಿಕಟೇ ಅಪೂಜಯತ್ ಪ್ರತಿಯಾತನಾಂ ನಿಕಟೇ ಪೂಜಯತ್ ಪ್ರತಿಯಾತನಾಂ ಎಂದು ಹೇಳಿ ಮಧ್ವಾಚಾರ್ಯರು ಈ ರೀತಿ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿದ ತಕ್ಷಣ ಅಲ್ಲಿ ಹಡಗು ಮುರಿದೋಯ್ತು. ಅಲ್ಲಿ ಗೋಪಿಚಂದನ ಗೆಡ್ಡೆಯಲ್ಲಿದ್ದಂತಹ ಸುಂದರವಾದ ಮೂರ್ತಿ ಅದು ಸಮುದ್ರದಲ್ಲಿ ಬಿತ್ತು, ಉಪ್ಪು ನೀರಿನಲ್ಲಿ ಸೇರಿತು. ಅದು ತೀರ ಹೋಗಿ ಈ ನೀರಿನಲ್ಲಿ ಬಿದ್ದಂತಹ ಆ ಕೃಷ್ಣಮೂರ್ತಿಯನ್ನು ಮನಸ್ಸಿನಲ್ಲಿ ನೋಡ್ತಾರೆ ಯೋಗ ದೃಷ್ಟಿಯಲ್ಲಿ ಮಧ್ವಾಚಾರ್ಯರು. ಓ, ಇಲ್ಲಿ ಸಮುದ್ರದಲ್ಲಿ ಕೃಷ್ಣ ಪರಮಾತ್ಮ ಇದ್ದಾನೆ ಎಂದು ಭಾವಿಸಿ ಧಾವಿಸಿದವರೇ ಆ ಕಡಲ ತೀರದಲ್ಲಿ ನಿಂತುಕೊಳ್ತಾರೆ. ಕಡಲ ತೀರದಲ್ಲಿ ಕೃಷ್ಣನ ಮೂರ್ತಿ ಅಲ್ಲಿ ಬರ್ತಾ ಇರೋದನ್ನು ಗಮನಿಸ್ತಾರೆ. ತನ್ನ ಕೈಯಲ್ಲಿ ಆ ಮೂರ್ತಿಯನ್ನು ಹಿಡ್ಕೊಳ್ತಾರೆ. ಅದು ಸುಂದರವಾದ ಮೂರ್ತಿ. ಯಾವ ಮೂರ್ತಿ ರುಕ್ಮಿಣೀ ದೇವಿಗೆ ದರ್ಶನವನ್ನು ಕೊಟ್ಟಿತೋ, ಯಾರು ದೇವಕಿಯ ಮುಂದೆ ಒಂದು ಕೈಯಲ್ಲಿ ಕಡಗೋಲನ್ನು ಹಿಡಿದು ಮತ್ತೊಂದು ಕೈಯಲ್ಲಿ ಹಗ್ಗವನ್ನು ಹಿಡಿದು ಕೃಷ್ಣ ಪರಮಾತ್ಮ ಯಾವ ರೀತಿ ತನ್ನ ಸ್ವರೂಪವನ್ನು ಪ್ರಕಟಪಡಿಸಿದನೋ ದೇವಕಿ, ಅಲ್ಲಿ ದೇವಕಿಗೂ ಹಾಗೂ ರುಕ್ಮಿಣೀ ದೇವಿಗೂ ಅದೇ ಮೂರ್ತಿ ಈಗ ಮಧ್ವಾಚಾರ್ಯರ ಕೈಯಲ್ಲಿ ಅದ್ಭುತವಾಗಿ ಕಾಣಿಸ್ಕೊಳ್ಳುತ್ತೆ. ಮಧ್ವಾಚಾರ್ಯರು ತುಂಬ ಸಂತೋಷದಿಂದ, ಈಗ ತಾನೇ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೆ ಪ್ರಭು, ಕಲಿಯುಗದಲ್ಲಿ ಎಲ್ಲ ಲೌಕಿಕರ ದೃಷ್ಟಿಗೂ ನೀನು ಗೋಚರನಾಗುವಂತೆ ಪ್ರಕಟವಾಗಬೇಕು ಎಂದು ನಾನು ಆಸೆ ಪಟ್ಟಿದ್ದೆ. ಅದೇ ಕ್ರಮದಲ್ಲಿ ನೀನು ಕಲಿಯುಗದಲ್ಲಿ, ದ್ವಾಪರಯುಗದಲ್ಲಿ ಯಾವ ಕೃಷ್ಣಮೂರ್ತಿಯೋ ಅದೇ ರೀತಿ ಕಲಿಯುಗದಲ್ಲಿ ವಿಗ್ರಹ ರೂಪದಲ್ಲಿ ನಮಗೆಲ್ಲ ದರ್ಶನವನ್ನು ಕೊಡುತ್ತಿದ್ದೀಯೇ ಎಂದು ಸಂತೋಷದಿಂದ ದ್ವಾದಶನಾಮ ಸ್ತೋತ್ರ ಮಾಡಿ ಆ ಕೃಷ್ಣಮೂರ್ತಿಯನ್ನು ತಂದು ಉಡುಪಿ ಕ್ಷೇತ್ರದಲ್ಲಿ ಪ್ರತಿಷ್ಠಾಪನೆ ಮಾಡಿದರು ಮಧ್ವಾಚಾರ್ಯರು ಎಂದು ಆ ಉಡುಪಿ ಕ್ಷೇತ್ರ ಮಹಾತ್ಮ್ಯವನ್ನು ಆ ಸಂಪ್ರದಾಯಕ್ಕೆ ಸೇರಿದಂತಹ ಎಲ್ಲ ಮಹಾತ್ಮರು ಕೊಂಡಾಡುತ್ತಾರೆ. ಮಧ್ವಾಚಾರ್ಯರಿಂದ ಪ್ರತಿಷ್ಠಾಪಿಸಲ್ಪಟ್ಟಂತಹ ಸುಂದರವಾದ ಮೂರ್ತಿ ಕೃಷ್ಣ ಪರಮಾತ್ಮ ಇವತ್ತಿಗೂ ನಮಗೆ ಅದ್ಭುತವಾಗಿ ಕಾಣಿಸ್ತಾನೆ. ಕೃಷ್ಣ ಜಯಂತಿಯ ಕಾಲದಲ್ಲಿ ಆ ಪರ್ಯಾಯವನ್ನು ವಹಿಸಿರುವಂತಹ ಆಚಾರ್ಯರು ಆ ಕೃಷ್ಣನಿಗೆ ಪೂಜೆ ಮಾಡ್ತಾ ಇರಬೇಕಾದ್ರೆ ನೋಡೋದೇ ತುಂಬ ಆನಂದವಾಗಿರುತ್ತೆ. ಆ ಉಡುಪಿ ಕ್ಷೇತ್ರದಲ್ಲಿ ಕೃಷ್ಣನು ಜಾಜ್ವಲ್ಯಮಾನವಾಗಿ ಎಷ್ಟೋ ಜನ ದಾಸರಿಗೆ ಅನುಗ್ರಹ ಮಾಡಿದಂತಹ ಪರಮಾತ್ಮ, ಕನಕದಾಸರಾಗಲಿ, ಅಲ್ಲಿದ್ದಂತಹ ವಾದಿರಾಜರಾಗಲಿ, ವ್ಯಾಸತೀರ್ಥರಾಗಲಿ, ಎಲ್ಲರಿಂದಲೂ ವಂದಿಸಲ್ಪಡುವಂತಹ ಅಷ್ಟಮಠಗಳನ್ನು ಸ್ಥಾಪನೆ ಮಾಡಿ ಮಧ್ವಾಚಾರ್ಯರು ಅವರಿಗೆ ಕೈಂಕರ್ಯ ಮಾಡುವಂತಹ ಏರ್ಪಾಡನ್ನು ಕೂಡ ಮಾಡ್ತಾರೆ. ಇವತ್ತಿಗೂ ವಿಜೃಂಭಣೆಯಿಂದ ನಾವು ಆ ಕ್ಷೇತ್ರದಲ್ಲಿ ಕೃಷ್ಣ ಪರಮಾತ್ಮನನ್ನು ಕೊಂಡಾಡ್ತೇವೆ. ಎಲ್ಲ ಉತ್ಸವಗಳು ತುಂಬ ವಿಶೇಷವಾಗಿ ನಡೆಯುತ್ತೆ. ಇದರಿಂದ ನಮಗೇನು ಗೊತ್ತಾಗತ್ತೆ ಅಂದರೆ, ದ್ವಾಪರ ಯುಗದ ಆ ಕೃಷ್ಣನೇ ಕಲಿಯುಗದಲ್ಲಿ ಮಧ್ವಾಚಾರ್ಯರಿಗೆ ದರ್ಶನವನ್ನು ಕೊಟ್ಟು ಮಧ್ವಾಚಾರ್ಯರಿಂದ ಪ್ರತಿಷ್ಠಾಪಿಸಲ್ಪಟ್ಟನು. ಅವನು ಸಂಭವನು. ದ್ವಾಪರಯುಗದಲ್ಲಿ ಸಂಭವಿಸಿದ ಕೃಷ್ಣ ಪರಮಾತ್ಮನೇ ಕಲಿಯುಗದಲ್ಲಿ ವಿಗ್ರಹ ರೂಪದಲ್ಲಿ ಸಂಭವಿಸಿ ಎಲ್ಲರಿಗೂ ಅನುಗ್ರಹವನ್ನು ಮಾಡುತ್ತಾನೆ. ಅಂದರೆ ಯಾವ ಸ್ವರೂಪದಲ್ಲಿ ಬೇಕಿದ್ರೂ ಭಗವಂತ ಪ್ರಕಟವಾಗುತ್ತಾನೆ, ಯಾರಿಗೆ ಬೇಕಾದರೂ ಪ್ರಕಟವಾಗುತ್ತಾನೆ. ಅದು ಭಗವಂತನ ಸ್ವಾತಂತ್ರ್ಯಕ್ಕೆ ಸಂಬಂಧಿಸಿರುವಂತಹದ್ದು. ಆ ರೀತಿ ಅವನು ಸಂಭವಿಸುವುದರಿಂದ ಎಲ್ಲರ ಮನಸ್ಸಂತೋಷಕ್ಕೋಸ್ಕರ ಒಂದು ರೂಪವನ್ನು ಧರಿಸಿ ತನ್ನ ಸ್ವರೂಪವನ್ನು ಪ್ರಕಟಪಡಿಸುವುದರಿಂದ ಅವನನ್ನು ಸಂಭವ ಎಂಬ ಶ್ರೀನಾಮದ ಮೂಲಕ ಕೊಂಡಾಡುತ್ತಾರೆ. ಇವನು ಗೂಢನಾಗಿದ್ದರೂ ಸಹ ಎಲ್ಲರಿಗೂ ಕಾಣಿಸುವಂತಹವನಲ್ಲ, ಅಷ್ಟು ಸುಲಭದಲ್ಲಿ ಸಿಗೋವನಲ್ಲ. ಅವನು ದುರ್ಲಭನಾಗಿದ್ದರೂ ಸಹ ಯಾರು ಭಕ್ತಿ ಶ್ರದ್ಧೆಯಿಂದ ಅವನನ್ನು ಪ್ರಾರ್ಥನೆ ಮಾಡುತ್ತಾರೋ, ನತೇ ರೂಪಂ ನಚಾಕಾರೋ ನಾಯುಧಾನಿ ನಚಾಸ್ಪದಂ ತಥಾಪಿ ಪುರುಷಾಕಾರೋ ಭಕ್ತಾನಾಂ ತ್ವಂ ಪ್ರಕಾಶಸೇ ಎಂದು ಆಗಮಶಾಸ್ತ್ರ ಹೇಳುತ್ತೆ. ಭಕ್ತರಿಗೋಸ್ಕರ ಒಂದು ಪುರುಷಾಕೃತಿಯಲ್ಲಿ ಪ್ರಕಾಶವಾಗುವ ಕಾರಣ, ಸಂಭವಿಸುವ ಕಾರಣ ಅವನನ್ನು ಸಂಭವ ಎಂದು ಕರೆಯುತ್ತಾರೆ. ಶ್ರೀಮತೇ ರಾಮಾನುಜಾಯ ನಮಃ.